ಸರ್, ಅವ್ರು ಮೋಸ ಮಾಡ್ಲಿಕ್ಕೆ ಉತ್ತರ ಕರ್ನಾಟಕದಾಗ ಇಷ್ಟು ಜನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು ರೀ ಅವು?
ಓಹೋ.
ಎಕ್ಸಾಂಪಲ್ ರೀ.
ಹಾ ಹಾ ಹಾ.
ನಮ್ಮ ಸಾಹೇಬ್ರು ಇಲ್ಲೇ ಅದಾರ ಈಗ. ಒಳಗ್ ಸ್ಟೇಷನ್ ಹೋಗಿ ಫೈಲ್ ತೆಗಸ್ರಿ ಹಿಸ್ಟ್ರಿ. ಬರೇ ನಮ್ಮ ಗಂಡ್ಮಕ್ಳು ಗಂಡು ಹುಡುಗರು ಬುರ್ಗಾ ತೆಗೆದಿದ್ವು ಅಲ್ಲಿ ಇಷ್ಟ ಅದಾವ. ಮಾಡಿ ಅಂದ್ರೆ ಕಿವಿ ಗ್ಯಾಟಿ ಬಡಿತಾರೆ.
ಓ ಹೆಣ್ಮಗು ಹೆಣ್ಮಗು.
ಓ ಜಾಲಿ ಜಾಲಿ.
ಹುಡುಗಿಯರು ಇರ್ತಾರೆ ಬಾಳ ಬಾಳ ಜನ, ಹುಡುಗರ ಮುಖ ನೋಡಿ ಹೇಳ್ತಾರೆ ಶಕುನ.
ಹಾ ಹಾ
ಮಾಡೋದೆಲ್ಲ ಇವರು ಬರೀ ಪ್ಯಾಷನ್.
ಇವ್ರಿಗೇನು ಗೊತ್ತ್ರಿ ನಮ್ಮಂತ ಹುಡುಗರಿಗೆ ಆಗೋ ಟೆನ್ಷನ್.
ಓಕೆ, ತುಂಬಾ ಧನ್ಯವಾದಗಳು ಮ್ಯೂಸಿಕ್ ಮೈಲಾರಿ ಅವರಿಗೆ. ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ ಮೈಲಾರಿ ಅವ್ರ ಬಗ್ಗೆ ಸೂಕ್ಷ್ಮವಾಗಿ.
ಹಾ ಸರ್.
ವೃತ್ತಿಯಲ್ಲಿ ರಂಗಭೂಮಿ ಕಲಾವಿದರು, ನಾಟಕದಲ್ಲಿ ಹಿನ್ನೆಲೆ ಗಾಯಕರಾಗಿ ಹಾಡುವಂತಹ ಕಲಾವಿದರು. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಸತತ 3 ದಿನ ರಾತ್ರಿ ಕಂಟಿನ್ಯೂ ಆಗಿ ಹಾಡಿರುವಂತಹ, ಧ್ವನಿಗೆ ಏನು ಫರಕಾಗದೆ ನಿದ್ದೆ ಮಾಡದೆ ಹಾಡಿರುವಂತಹ ಕಲಾವಿದರು ಯಾರಾದ್ರೂ ಇದ್ರೆ ಅದು ನಮ್ಮ ಉತ್ತರ ಕರ್ನಾಟಕದಾಗ music Mylari ಅವ್ರು.
Thank you sir, thank you.
ಅಂತ ಅದ್ಭುತವಾದಂತಹ ಕಲಾವಿದರನ್ನ ಇವತ್ತು ಮುಚ್ಚುಳಗುಡ್ಡ ಗ್ರಾಮಕ್ಕೆ ಎರಡನೇ ಬಾರಿ ಕರೆಸ್ತಾ ಇದ್ದೀರಿ. ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಬನ್ನಿ ಮುಂದಿನ ಗೀತೆ ಕೇಳಿ ಮಾಳು ನಿಪನಾಳ್ ಅವರ.
Actually sir, ಇವತ್ತು ಈ ಡೇಟ್ ಬೇರೆ ಕಡೆ ಇದ್ದೇನ್ರಿ ನಾ. ನೀವು ಹೆಸರು ಫಸ್ಟ್ ಯಾವ್ರು ಕೇಳ್ರಿ ಅನ್ನೋದ್ಲೆ ಮುಚ್ಚುಳ್ಗುಡ್ ಅನ್ನೋದ್ಲೆ ಹ್ಞೂ ಅಂದಿನಿ ಸರ್ ನಾ. ಯಾಕಂತ ಕೇಳ್ರಿ, ಈ ಆರ್ಕೆಸ್ಟ್ರಾ ಬರೋಕಿನ ಪೂರ್ವದ ಈ ಊರಿಗೆ ನನಗೆ ಅವಿನಾಭಾವ ಸಂಬಂಧ ಅದ ರೀ. ಆ ಒಂದು ಉದ್ದೇಶಕ್ಕೆ ಬೇರೆ ಕಡೆ ಇದ್ದಿದ್ದು ಅಲ್ಲಿ ಅಂತೇಳಿ ಇವತ್ತು ಇಲ್ಲಿಗೆ ಓಡಿ ಬಂದಿನ. ಯಾಕಂದ್ರ ನಾ ಎಜುಕೇಶನ್ ಮಾಡಿದ್ದು ಇದ ಬದಾಮಿ ವೀರಪುಲ್ಕೇಶಿ ಕಾಲೇಜಿನೊಳಗೆ PUC ಕಲ್ತಿದ್ದ. ಇಲ್ಲಿ ಎಲ್ಲೆಲ್ಲ ನಮ್ಮ ಹುಡುಗರು ಏನೇನದಾವ ಎಲ್ಲ ನನಗೂ ಗೊತ್ತದ ಸರ.
ಕಾಲೇಜ್ಗೆ ಹೋಗಿ ಅಂದ ಮ್ಯಾಗನ ಒಂದ್ ಮಾತು ಹೇಳ್ತೀನಿ ನೇರವಾಗಿ, ಇವತ್ತು ತಪ್ಪು ತಿಳ್ಕೊಬೇಡ. ಪ್ರೀತಿ ಒಳಗೆ ಹುಡುಗಿಯಾರು ಮೋಸ ಮಾಡ್ತಾರ?
ಸರ್, ಅವ್ರು ಮೋಸ ಮಾಡ್ಲಿಕ್ಕೆ ಉತ್ತರ ಕರ್ನಾಟಕದಾಗ ಇಷ್ಟು ಜನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು ರೀ ಅವು?
ಓಹೋ.
ಎಕ್ಸಾಂಪಲ್ ರೀ.
ಹಾ ಹಾ ಹಾ.
ನಮ್ಮ ಸಾಹೇಬ್ರು ಇಲ್ಲೇ ಅದಾರ ಈಗ. ಒಳಗ್ ಸ್ಟೇಷನ್ ಹೋಗಿ ಫೈಲ್ ತೆಗಸ್ರಿ ಹಿಸ್ಟ್ರಿ. ಬರೇ ನಮ್ಮ ಗಂಡ್ಮಕ್ಳು ಗಂಡು ಹುಡುಗರು ಬುರ್ಗಾ ತೆಗೆದಿದ್ವು ಅಲ್ಲಿ ಇಷ್ಟ ಅದಾವ ಅಲ್ಲಿ.
ಇಲ್ಲದ candidate, main candidate.
Hello check, ಎಷ್ಟು ಹುರುಪ್ಲೆ ಬಂದು ಕುರ್ಕುರೆ ಪಾಕೆಟ್ ಹಾಕಾಕತ್ತಾರ. ಮೋಸ್ಟ್ಲಿ ಇವರೆಲ್ಲಾರು ಕಾಲೇಜ್ದಾಗ ಕಿತಾಪತಿ ಮಾಡಿ ಬಂದಾರ ಇರ್ಬೇಕು, ಹೌದಿಲ್ಲ?
ಓಕೆ ಓಕೆ, ನಡ್ರಿ ನಡ್ರಿ ನಡ್ರಿ, ಹಾಡೋಣ ಹಾಡೋಣ, ನಡ್ರಿ ನಡ್ರಿ.
ಆಪಿ ಸಾಕು ಬಿಡ್ರಿ, ಕಾರ್ಯಕ್ರಮ ಮಾಡ್ಬೇಕು ಬಿಡ್ರಿ, ಸಾಕು. ಓಕೆ, ನಿಮ್ಮ ಅಭಿಮಾನಕ್ಕೆ ಧನ್ಯವಾದಗಳು.
ಹಾ ನಡಿ ನಡಿ ನಡಿ
ದಯವಿಟ್ಟು ಸಹಕಾರ ಇರಬೇಕು. ಹಾ ಓಕೆ.
ತೋವಿ, 8 ದಿನ ಆತ್ ನೀನು ಊರಿಗೆ ಹೋಗಿಲ್ಲ, ನಾಳೆ ಜಳಕ. ವಾಟಿಗೆ ಶಾಂಪು ಕೊಟ್ಟರು ನಿನ್ನ ಕೋಡಿ.
ಹಲೋ ಚೆಕ್, ನಾವು ಡವ್ ಶಾಂಪೂ ಹಚ್ತೇವೆ, ವಾಟಿಕ ಹಚ್ಚಲ್ಲ.
ಒಂದು ಮಾತು ಹೇಳ್ತೀನಿ ಕೇಳ ತೃಪ್ತಿ ನಿನಗೆ.
ಹಾ ಅಣ್ಣ ಹೇಳ.
ಈ.